ಹಲೋ ಫ್ರೆಂಡ್ಸ್, ನಮಸ್ಕಾರ. ನೋಡಿ, ಇವತ್ತು ನನ್ನ ಅಡುಗೆ ಮನೆ ವಾಲ್ ಟೈಲ್ಸ್ನ ತೋರಿಸ್ತಾ ಇದ್ದೀನಿ. ಅಂದರೆ ಇದು ಸ್ಟೌವ್ನ ಹಿಂಭಾಗಕ್ಕೆ ಬರುತ್ತೆ. ತುಂಬ ಗಲೀಜಾಗಿದೆ. ಅಂದರೆ ಅಡುಗೆ ಮಾಡಿರೋದೆಲ್ಲ ಈ ಕಡೆ ಇಲ್ಲೆಲ್ಲ ಸ್ಪ್ರೆಡ್ ಆಗಿರುತ್ತೆ, ನಿಮಗೆ ಕಾಣಿಸ್ತಾ ಇರ್ಬೋದು. ಹಾಗಾಗಿ ಇವತ್ತು ನಾನು ಅದಕ್ಕೆ ಸೂಪರಾಗಿರೋ ಒಂದು ಟಿಪ್ಸ್ನ ಕೊಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಇದೇ ಮೊದಲನೇ ಬಾರಿ ನನ್ನ ಚಾನಲ್ನ ವೀಕ್ಷಕರಾಗಿದ್ದರೆ ಇವಾಗ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೂ ನನ್ನ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನನ್ನ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮ್ಮನ್ನು ತಲುಪತ್ತೆ. ಆಗ ಎಲ್ಲರಿಗಿಂತ ಮುಂಚಿತವಾಗಿ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಇವಾಗ ಈ ಟಿಪ್ಸ್ ಏನು, ಹೇಗೆ ಕ್ಲೀನ್ ಮಾಡ್ಕೊಳ್ಳೋದು, ಪಳಪಳ ಅಂತ ಹೊಳಿಬೇಕಲ್ವ ಯಾವತ್ತೂ ಕಿಚನ್ ಟೈಲ್ಸ್ ಎಲ್ಲ ಮತ್ತು ಮನೆ ಎಲ್ಲ ಕ್ಲೀನಾಗಿರಬೇಕಲ್ವ. ಅದರಲ್ಲೂ ಕಿಚನ್ ಅಂತೂ ಎಷ್ಟು ಕ್ಲೀನ್ ಇಟ್ಕೊಂಡ್ರೂ ಸಾಕಾಗಲ್ಲ. ಹೇಗೆ ಮಾಡೋದು ಅಂತ ನೋಡೋಣ. ಈಗ ಒಂದು ಬೌಲ್ ತೊಗೊಂಡಿದ್ದೀನಿ ನಾನಿಲ್ಲಿ. ನೋಡಿ, ಇದಕ್ಕೆ ವೆನಿಗರ್ನ ಹಾಕ್ತಾಯಿದ್ದೀನಿ. ಸುಮಾರು ಒಂದು ಕಾಫಿ ಕಪ್ಪಲ್ಲಿ ಒಂದು ಕಾಲು ಕಪ್ಪಾಗುವಷ್ಟು ವೆನಿಗರ್ನ ಹಾಕಿದ್ದೀನಿ. ಇದಕ್ಕೆ ಇವಾಗ ನಾನು ಒಂದು ಎರಡು ಚಮಚ ಆಗುವಷ್ಟು ಅಡುಗೆ ಸೋಡಾವನ್ನು ಹಾಕ್ತಾಯಿದ್ದೀನಿ. ನೋಡಿ, ಈ ರೀತಿ ಹಾಕ್ತಿದ್ದ ಹಾಗೆ ನೊರೆ ಬರುತ್ತೆ, ಅದೇನು ತೊಂದರೆ ಆಗಲ್ಲ. ನಂತರ ಇದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕ್ತಾಯಿದ್ದೀನಿ. ಸುಮಾರು ಒಂದು ಎರಡೂವರೆ ಚಮಚದಷ್ಟು ಉಪ್ಪನ್ನು ಹಾಕಿದ್ದೀನಿ. ನಂತರ ಇದನ್ನ ಚೆನ್ನಾಗಿ ಕಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಂತರ ಈ ರೀತಿಯ ಒಂದು ವೇಸ್ಟ್ ಬಟ್ಟೆನ ಹೀಗೆ ಡಿಪ್ ಮಾಡ್ಕೋತಾ ಇದ್ದೀನಿ. ಇಲ್ಲ ನಿಮ್ಮ ಹತ್ರ ಸ್ಪ್ರೇಯರ್ ಇದ್ದರೆ ಅದಕ್ಕೆ ಬಾಟಲ್ಗೆ ಸಹ ತುಂಬಿಸ್ಕೋಬೋದು. ಈಗ ಟೈಲ್ಸಿಗೆಲ್ಲ ಹೀಗೆ ಹಚ್ತಾ ಇದ್ದೀನಿ. ಸ್ಪ್ರೇಯರ್ ಇದ್ದರೆ ಅದು ನಿಮಗೆ ಈಸಿ ಆಗಿಬಿಡುತ್ತೆ. ಆದರೆ ಕೆಲವ್ರ ಮನೆಯಲ್ಲಿ ಸ್ಪ್ರೇಯರ್ ಇರಲ್ಲ ಅಲ್ವಾ, ಹಾಗಾಗಿ ನಾನು ಬಟ್ಟೆ ಉಪಯೋಗಿಸ್ಕೊಂಡು ತೋರಿಸ್ತಾ ಇದ್ದೀನಿ. ತುಂಬ ತಿಕ್ಕೋದೆಲ್ಲ ಏನು ಬೇಡ, ಹೀಗೆ ಹಚ್ಚಿಬಿಟ್ಟು ಒಂದು ಒಂದು ಐದು ನಿಮಿಷ ಬಿಟ್ಟರೂ ನಡೆಯುತ್ತೆ. ಆಗ ತುಂಬ ಕ್ಲೀನಾಗಿ ಕಾಣಿಸುತ್ತೆ.
ನೋಡಿ, ನಿಮಗೆ ಬಟ್ಟೆ ನೋಡಿದರೆ ಗೊತ್ತಾಗುತ್ತೆ ಬಟ್ಟೆಯಲ್ಲಿ ಎಷ್ಟೊಂದು ಜಿಡ್ಡಿನ ಅಂಶ ಅಂಟ್ಕೊಂಡಿದೆ ನೋಡಿ. ನಾನಿಲ್ಲಿ ಗ್ಯಾಸ್ ಸ್ಟವ್ ಸ್ಟವ್ ಏನಿರತ್ತೆ ಅದಕ್ಕೂ ಇದನ್ನೇ ಹಚ್ತಾ ಇದ್ದೀನಿ ನೋಡಿ. ಇವಾಗ ಗ್ಯಾಸ್ ಸ್ಟವ್ ಎಲ್ಲ ಹೀಗೆ ಹಚ್ಚಿ ಒರೆಸಿದ್ದೀನಲ್ಲ ಬಟ್ಟೆನಲ್ಲಿ, ಜಿಡ್ಡಿನ ಅಂಶ ನೋಡಿ ಹೇಗೆ ಬಟ್ಟೆಗೆ ಹಿಡ್ಕೊಂಡಿದೆ ಅಂತ. ಇವಾಗ ಒಂದು ಐದು ನಿಮಿಷ ಬಿಟ್ಟಿದ್ದೀನಿ. ನಂತರ ಹೀಗೆ ಒಂದು ಒಣ ಬಟ್ಟೆ ತೊಗೊಂಡು ಒರೆಸ್ತಾ ಇದ್ದೀನಿ ನೋಡಿ. ಹೀಗೆ ನೋಡಿ, ಸ್ವಲ್ಪನೂ ಜಿಡ್ಡಿನ ಅಂಶ ಇಲ್ಲ. ತುಂಬ ತಿಕ್ಕೋದೆಲ್ಲ ಏನೂ ಬೇಕಾಗಲ್ಲ ಈ ಟಿಪ್ಸ್ನ ಫಾಲೋ ಮಾಡಿದರೆ. ಇವಾಗ ಸ್ಟವ್ನು ಸಹ ಒರೆಸ್ತಾ ಇದ್ದೀನಿ. ಒಣ ಬಟ್ಟೆಯಲ್ಲೇ ಒರೆಸ್ಕೋಬೇಕು ನೋಡಿ. ಸ್ಟವ್ ಸಮೇತ ಎಷ್ಟು ಪಳಪಳ ಅಂತ ಹೊಳಿತಾ ಇದೆ. ಟೈಲ್ಸ್ ನೋಡಿ, ವಾಲ್ ಟೈಲ್ಸು ಇದು ಸಹ ಎಷ್ಟು ಪಳ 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 ಅಂತ ಇದೆ. ಅವಾಗಿಗೂ ಇವಾಗಿಗೂ ನಿಮಗೆ ಡಿಫ್ರೆನ್ಸ್ ಗೊತ್ತಾಗ್ತಾ ಇದೆ ಅಲ್ವಾ? ಆವಾಗ ಎಷ್ಟೊಂದು ಜಿಡ್ಡಿನ ಅಂಶ ಎಲ್ಲ ಇತ್ತು, ಈಗ ಎಷ್ಟು ಕ್ಲೀನಾಗಿದೆ. ಈ ನಾವು ಸ್ಟೌವು ಅಥವಾ ವಾಲ್ ಟೈಲ್ಸು ಮತ್ತು ಕಿಚನ್ ಕ್ಯಾಬಿನೆಟ್ ಇರತ್ತಲ್ಲ, ಮೇಲ್ಗಡೆ ಗ್ರ್ಯಾನೈಟ್ ಎಲ್ಲ ಇರತ್ತಲ್ಲ, ಈ ರೀತಿ ಇದನ್ನು ಸಹ ಕ್ಲೀನ್ ಮಾಡೋದಕ್ಕೆ ಈ ಸೊಲ್ಯೂಷನ್ನ ಉಪಯೋಗಿಸ್ಕೋಬೋದು. ನೋಡಿ ಎಷ್ಟು ಪಳಪಳ ಅಂತ ಹೊಳಿತಾ ಇದೆ ಅಲ್ವಾ? ಈ ಟಿಪ್ಸ್ ನಿಮಗೆ ಯೂಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಿಮಗೆ ಹೆಚ್ಚಿಗೆ ಖರ್ಚು ಬರಲ್ಲ. ವೆನಿಗರ್ ಒಂದು ಇಲ್ಲ ಅಂತ ಅಂದ್ರೂ ನೀವು ನಿಮ್ಮ ಮನೆಯಲ್ಲಿ ಇರುವಂತಹ ನಿಂಬೆ ಹಣ್ಣನ್ನು ನಿಂಬೆ ಹಣ್ಣನ್ನು ಉಪಯೋಗಿಸ್ಕೊಂಡು ಅದರ ರಸವನ್ನು ಉಪಯೋಗಿಸ್ಕೊಂಡು ಸಹ ವೆನಿಗರ್ ಬದಲು ಹಾಕ್ಕೋಬೋದು. ತುಂಬ ಕ್ಲೀನಾಗತ್ತೆ. ಸ್ಟವ್ ನೋಡಿ ಎಷ್ಟು ಪಳಪಳ ಅಂತ ಹೊಳಿತಾ ಇದೆ ಅಲ್ವಾ? ಎಷ್ಟು ಕ್ಲೀನಾಗುತ್ತೆ ನೋಡಿ. ಯಾವುದೇ ಅಂಗಡಿಯಿಂದ ನೀವು ಬೇರೆ ಲಿಕ್ವಿಡ್ನ ಎಲ್ಲ ತರೋದೇ ಬೇಡ. ಇದನ್ನು ಇದೊಂದು ಸೊಲ್ಯೂಷನ್ನ ಉಪಯೋಗಿಸ್ಕೊಂಡ್ರೆ ನಿಮಗೆ ಅಡುಗೆ ಮನೆಯನ್ನು ಪಳಪಳ ಅಂತ ಮಾಡ್ಬೋದು. ಈ ವಿಡಿಯೋ ನೋಡಿ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then take care, bye bye, thank you for watching.